ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. Welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಸೈಡ್ಗೆ ಓವರ್ಲಾಕ್ ಸೂಜಿ ದಾರದಿಂದ ಯಾವ ರೀತಿ ಹಾಕಬೇಕು ಅಂತಕ್ಕಂಥದ್ದು. ಯಾಕೆಂದರೆ ಸಾಕಷ್ಟು ಜನರ ಹತ್ರ ಓವರ್ಲಾಕ್ ಮಿಷಿನ್ ಇರೋದಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಸ್ಟಿಚ್ ಮಾಡ್ತೀನಿ ಅಂತಕ್ಕಂಥವ್ರಿಗೆ ನಾವೇನು ಮಾಡಬೇಕು, ಕೈಯಿಂದಲೇ ಓವರ್ಲಾಕ್ನ ಯಾವ ರೀತಿ ಹಾಕಬೇಕು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೈಡ್ ಎಡ್ಜಸ್ ಏನು ಬಂದಿರುತ್ತೆ ಅದನ್ನು ನೀವು ಕಟ್ ಮಾಡಿ ತಗೊಂಬಿಡಿ. ನಿಮಗೆ ಸ್ವಲ್ಪ ಪಾರ್ಟನ್ನು ನಿಮಗೆ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಅದೇ ರೀತಿ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಆಲ್ರೆಡಿ ಈ ವಿಡಿಯೋನ ಕಲಿಸಿ ಕಲಿಯೋಣ ಅಂತಕ್ಕಂಥ ಚಾನಲ್ನವರು ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ನ ಕೊಟ್ಟು ವಿಡಿಯೋನ ಮಾಡಿದ್ದಾರೆ. ಸೊ ಹಾಗೆ ನನ್ನ ಆಡಿಯನ್ಸ್ಗೂ ಕೂಡ ಇದು ಮನೆಯಲ್ಲಿ ಕುಳಿತು ಮಾಡ್ತಕ್ಕಂಥ ಕೆಲಸ ಆಗಿರೋದ್ರಿಂದ ಸೊ ಯೂಸ್ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೆನ್ಪಿಟ್ಕೊಳ್ಳಿ, ಕಲಿಸಿ ಕಲಿಯೋಣ ಅನ್ನುವಂಥ ಚಾನಲ್ನವರು ಈ ವಿಡಿಯೋನ ಮಾಡಿದ್ದಾರೆ. ಕೈಯಿಂದ ಅಂದರೆ ಸೂಜಿ ದಾರದಿಂದ ಯಾವ ರೀತಿ ಓವರ್ಲಾಕ್ ಹಾಕಬೇಕು ಅಂತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದಾರೆ. ಬೇಕಾದರೆ ನೀವು ಕೂಡ ಅದನ್ನು ವಾಚ್ ಮಾಡಬಹುದು. ಸೊ ಇಲ್ಲಿ ನನ್ನ ಆಡಿಯನ್ಸ್ ಕೂಡ ಸಿಗಲಿ ಅನ್ನೋ ಉದ್ದೇಶದಿಂದ ಹೇಳ್ಕೊಡ್ತಾ ಇದ್ದೀನಿ. ಫಟಾಫಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ, ಟೈಮ್ ವೇಸ್ಟ್ ಮಾಡೋದಿಲ್ಲ. ಹಾಗೆಲ್ಲ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದೇ ರೀತಿ ನಿಮಗೆ ಅರಿ ವರ್ಕ್ ಬ್ಲೌಸಸ್ ಆಗಿರಲಿ ಅಥವಾ ಪ್ರಿಂಟೆಡ್ ಬ್ಲೌಸಸ್ ಆಗಿರಲಿ ಅಥವಾ ಎಂಬ್ರಾಯ್ಡಿಂಗ್ ಬ್ಲೌಸಸ್ ಆಗಿರಲಿ ಪರ್ಚೇಸ್ ಮಾಡಬೇಕು ಅಂತಂತಿದ್ರೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ಅಥವಾ ಸ್ಕ್ರೀನಲ್ಲಿ ಕಾಣ್ತಾ ಇರುತ್ತೆ ಶಾಪಿಂಗ್ ಬಾಕ್ಸ್ ಇರ್ತಕ್ಕಂಥ ಒಂದು ಮೇಲ್. ಸೊ ಅದರಲ್ಲಿ ನೀವು ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ಪ್ರಾಡಕ್ಟನ್ನು ಬೈ ಮಾಡಬಹುದು. ಅದೇ ರೀತಿ ಮಿಷಿನರಿ ಐಟಮ್ ಕೂಡ ಬೈ ಮಾಡ್ಬೋದು. ಇದರಿಂದ ನನಗೂ ಕೂಡ ಅಂದರೆ ಒಂದು ten to five to ten percent ಅಂತಕ್ಕಂಥ ಕಮಿಷನ್ ಅನ್ನೋದು ಸಿಗ್ತಾ ಇರುತ್ತೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಇದಾಗಿರೋದ್ರಿಂದ. ಸೊ ದಯವಿಟ್ಟು ಯಾರಾದರೂ ಪರ್ಚೇಸ್ ಮಾಡೋರಿದ್ದರೆ ಇದ್ರ ಮುಖಾಂತರ ಪರ್ಚೇಸ್ ಮಾಡಿ, ನನಗೂ ಒಂದು ಐದು ಹತ್ತು ರೂಪಾಯಿ ಸಿಗುತ್ತೆ ನಿಮ್ಮ ಕಡೆಯಿಂದ. ಅದು ನಿಮಗೆ ಅವೈಲೇಬಲ್ ಬೇಕು ಅಂತ ಅನಿಸಿದಾಗ ಮಾತ್ರ ಪರ್ಚೇಸನ್ನು ಮಾಡಿ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. ಸೊ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ರೀತಿ ದಾರನ ಎರಡು ಎಳೆ ದಾರನ ತೆಗೆದುಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ಸೊ ಗಂಟು ಹಾಕಿರೋದ್ರಿಂದ ಒಳಗಡೆಯಿಂದ ಸುಚ್ಕೊಳ್ಳೋಣ. ಸೊ ಗಂಟು ಒಳಗಡೆ ಹೋಗುತ್ತೆ. ಅದಾದ ನಂತರ ಒಂದು ನಾಟ್ ಹಾಕ್ಕೊಳ್ಳೋಣ. ಕಾಜು ಯಾವ ರೀತಿ ಮಾಡ್ತೀವಿ ಆ ರೀತಿ, ಓಕೆನಾ. ಒಂದು ನಾಟ್ನ ಹಾಕ್ಕೊಂಡಾಯಿತು. ಈಗ ಬಹಳ ಸಿಂಪಲ್ ಅಂದರೆ ಬಹಳ ಸಿಂಪಲ್ ಆಗಿದೆ. ಇಲ್ಲಿ ಕಾಲಿಂಚು ಡಿಸ್ಟೆನ್ಸಲ್ಲಿ ಸೂಜಿಯನ್ನು ಸುಚ್ಕೊಳ್ಳಿ. ಸುಚ್ಕೊಂಡು ಇವೆರಡೂ ದಾರದ ಸೆಂಟರಿಂದ ಆ ಸೂಜಿಯನ್ನು ಮೇಲ್ಗಡೆ ಎತ್ಕೊಳ್ಳಿ, ಈ ರೀತಿ ಎರಡೂ ದಾರದ ಸೆಂಟರಿಂದ. ಸೊ ಆಗೇನಾಗುತ್ತೆ, ನಿಮಗೆ ಈ ರೀತಿ ಕುತ್ಕೊಳ್ಳುತ್ತೆ. ಕರೆಕ್ಟು ಓವರ್ಲಾಕ್ ಇದ್ದಂಗೆ, ಬೇರೆ ಏನೇನೇನೇನು ವ್ಯತ್ಯಾಸ ಬರೋದೇ ಇಲ್ಲ. ತುಂಬ ಚೆನ್ನಾಗಿ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ, ಬೇಕಾದ್ರೆ ಆ ವಿಡಿಯೋನ ನೋಡಿ. ಸೊ ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ ಕಲ್ತ್ಕೊಳ್ಳಿ. ಯಾಕೆಂದರೆ ಈ ರೀತಿ ಕೆಲಸನ ಕಲಿಸುವಂಥವ್ರು ತುಂಬ ಕಡಿಮೆ ಸ್ನೇಹಿತರೆ. ಸೊ ಅಂಥದ್ರಲ್ಲಿ ಕೈ ಕೆಲಸನ ಕಲಿಸ್ತಾ ಇದ್ದಾರೆ ಅಂತಂದರೆ ತುಂಬಾ ಗ್ರೇಟು. ಆ ಚಾನಲನ್ನು ವಿಸಿಟ್ ಮಾಡಿ, ಕಲಿಸಿ ಕಲಿಯೋಣ ಅನ್ನುವಂಥ ಚಾನಲನ್ನು ನಿಮಗೆ ಕೈಯಿಂದನೇ ಪಿಕೋ ಮಾಡೋದನ್ನು ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದಾರೆ.
ಸೊ ಸ್ವಲ್ಪ ಕಷ್ಟ ಆದರೂ ನೀವು ಕಲಿಬಹುದು. ನಿಮಗೆ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಬರುತ್ತೆ. ಸೊ ಯಾವ ರೀತಿ ನಾವು ಮಾಡಬೇಕು, ಕೆಲಸ ಎಷ್ಟು ಕಷ್ಟ ಇದೆಯಲ್ಲ ಅನ್ನೋದು ಗೊತ್ತಾಗತ್ತೆ. ಓಕೆನಾ, ಹೇಳ್ತಾ ಇದ್ದೀನಲ್ಲ. ಸೊ ಅವೆರಡೂ ಸೆಂಟರ್ಗೆ ನಾವು ಸೂಜಿಯನ್ನು ತೆಗೆದುಕೊಂಡು ಹೋಗಬೇಕು. ಈ ರೀತಿ ತೆಗೆದುಕೊಂಡು ಹೋದಾಗ ನಿಮಗೆ ಕರೆಕ್ಟಾಗಿ ಸರಿಯಾಗಿ ಬೀಳಲಿಲ್ಲ ಅಂತಂದರೆ ಬರೋದಿಲ್ಲ ವೀಕ್ಷಕರೇ ಅದು. ಸೊ ಅರ್ಥ ಮಾಡ್ಕೊಂಡು ಮಾಡಿಕೊಂಡ್ರೆ ನಿಮ್ಮ ಕೆಲಸ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ನಿಮಗೆ ಬೀಳ್ತಾ ಇದೆ. ಸೊ ಅದೇ ರೀತಿ ಸೇಮ್ ಪ್ರಾಸೆಸ್ನ ಕಂಟಿನ್ಯೂ ಮಾಡಿ ಎಂಡ್ವರೆಗೂ. ಓಕೆನಾ? ನೋಡಿ, ಯಾವುದ್ಯಾವುದೋ ದಾರಕ್ಕೆ ಹಾಕಿದ್ರೆ ನಮಗೆ ಬರಲ್ಲ. ದಾರ ಕಂಪಲ್ಸರಿ ಒಂದು ಕೆಳಗೆ ಒಂದು ಮೇಲ್ಗಡೆ ಬರಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನೋಡ್ಕೊಂಬಿಟ್ಟು ಚೆಕ್ ಮಾಡ್ಕೊಂಡು ನೀವು ಮಾಡಿ. ಯಾಕಂದರೆ ದಾರ ಗಂಟಾದರೆ ನಿಮಗೆ ಆ ಫಿನಿಶಿಂಗ್ ಸಿಗಲ್ಲ. ನೋಡಿ, ದಾರ ಗಂಟಾಗಿದೆ ಇಲ್ಲಿ. ಸೊ ಹಾಗಾಗಿ ಆ ಫಿನಿಶಿಂಗ್ ಸಿಗ್ತಾ ಇಲ್ಲ ನಮಗೆ. ಸೊ ಮತ್ತೆ ದಾರನ ಬ್ಯಾಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಮಾಡಿಕೊಂಡು ಇಲ್ಲೇ ತೊಗೊಳ್ಬೇಕು ಅದನ್ನು. ನಾವು ನಮ್ಮ ಇಷ್ಟ ಬಂದಲ್ಲಿ ತೆಗೆದುಕೊಳ್ತೀವಿ ಅಂದರೆ ನಡೆಯಲ್ಲ ವೀಕ್ಷಕರೇ. ಎಲ್ಲಿ ತೆಗೆದುಕೊಳ್ಬೇಕು ಅಂದರೆ ಇದ್ರ ಜಾಗ ಏನಿದೆ ಇದರಲ್ಲೇ ಬರಬೇಕದು. ಸೊ ಆಗ ಮಾತ್ರ ಅದು ಎರಡು ದಾರ ಓಪನ್ ಆಗುತ್ತೆ. ಯಾಕಂದರೆ ನಮಗೆ ಒಂದು ದಾರ ಕೆಳಗಡೆ ಬರಬೇಕು, ಒಂದು ದಾರ ಮೇಲ್ಗಡೆ ಕೂತ್ಕೊಳ್ಬೇಕು. ಸೊ ಹಾಗಿರೋದ್ರಿಂದ ನಮಗೆ ಎಕ್ಸಾಕ್ಟ್ಲಿ ಇಲ್ಲೇ ಮಾಡ್ಕೊಳ್ಬೇಕು. ನಾವು ವಿಡಿಯೋದಲ್ಲಿ ತೋರಿಸಿದಷ್ಟು ಸುಲಭವಲ್ಲ ಕೆಲಸ ಕಲಿಯುವಂಥದ್ದು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಸೊ ಹಾಗಾಗಿ ಸಮಯ ತೆಗೆದುಕೊಳ್ಳಿ, ಸಮಯ ತೆಗೆದುಕೊಂಡು ಕೆಲಸನ ಕಲ್ತ್ಕೊಳ್ಳಿ. ಓಕೆನಾ? ಯಾಕೆಂದರೆ ನಮ್ಮ ಹತ್ರ ಏನಾದರೂ ಒಂದು ಕೆಲಸ ಇದ್ರೇ ನಾವು ಜೀವನದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ವೀಕ್ಷಕರೇ, ಇಲ್ಲ ಅಂದರೆ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬರಿಗೆ ಏನೋ ಒಂದು ಸ್ಕಿಲ್ ಇದ್ದೇ ಇರುತ್ತೆ. ಸೊ ಅದರಲ್ಲಿ ದಿನ ದಿನ ಹೊಸದು ಕಲಿತಾ ಇರಬೇಕು ನಾವು, ಕಲಿತಾ ಇದ್ದಂಗ್ಲೇ ಸಾಧ್ಯ. ನೋಡಿ, ಆ ಮೇಡಮ್ ಅವರು ತುಂಬ ನೀಟಾಗಿ ವೀಡಿಯೋನ ಮಾಡಿದ್ರು. ಎಂಟರಿಂದ ಒಂಬತ್ತು ನಿಮಿಷದ ವೀಡಿಯೋ ಇತ್ತು. ತುಂಬ ಸುಲಭ ಅಂತ ಅಂದ್ಕೊಂಡು ನಾನು ವೀಡಿಯೋ ಶುರು ಮಾಡಿದೆ. ಈಗ ಗೊತ್ತಾಗ್ತಾ ಇದೆ ಎಷ್ಟು ಕಷ್ಟ ಇದೆ ಅಂಥೇಳಿ.
ಓಕೆನಾ? ಹಾಗೆ ಯಾವುದು ಕೂಡ ತುಂಬ ಈಸಿ ಅಂತಂದ ತಕ್ಷಣ ಅವರು ಅದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಸೊ ಹಾಗಾಗಿ ಈಸಿ ಕಾಣುತ್ತೆ. ನಾವು ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀವಾ? ಇಲ್ಲ. ಸೊ ಹಾಗಾಗಿ ಎಲ್ಲ ಕೆಲಸನೂ ಅಷ್ಟೇ ಮಾಡ್ತಾ ಮಾಡ್ತಾ ಕಲಿಬೇಕು, ಆಡ್ತಾ ಆಡ್ತಾ ಕಲಿಬೇಕು. ಸೊ ಹಾಗಾಗಿ ವೀಕ್ಷಕರೇ, ದಯವಿಟ್ಟು ಟೈಮ್ ತೊಗೊಂಡು ಕೆಲಸನ ಕಲೀರಿ. ಆ ಕೆಲಸನೇ ಮುಂದೆ ನಮ್ಮನ್ನು ಕೈ ಹಿಡಿಯುತ್ತೆ. ಅದೇನೋ ಹೇಳ್ತಾರಲ್ಲ ಪ್ರಾಣೇಶ್ ಅವರು, ತಲೆ ತಗ್ಗಿಸಿ ನನ್ನನ್ನು ಒಮ್ಮೆ ಓದು, ನಿನ್ನನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತೇನೆ ಅನ್ನುವಂಥ ಮಾತು ಇವತ್ತು ನೆನಪಾಗ್ತಾ ಇದೆ ವೀಕ್ಷಕರೇ. ಯಾಕೆ ಅಂದರೆ ಕೆಲಸ ನೋಡಿ, ನಾವಿವತ್ತು ತಲೆ ತಗ್ಗಿಸಿ ಕೆಲಸನ ಮಾಡ್ತಾ ಇದ್ದೀವಿ. ಈ ಕೆಲಸ ಕಸ್ಟಮರ್ಗೆ ಇಷ್ಟ ಆಯಿತು ಅಂತಂದರೆ ನಮ್ಮನ್ನು ತಲೆ ಎತ್ತು ನಿಲ್ಲೋ ಥರ ಈ ಕೆಲಸ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ನೋಡಿ, ಈ ರೀತಿ. ಓಕೆನಾ? ಬಂತ ಈಗ? ಸೊ ಹೀಗೆ ಇದು ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿಯುತ್ತೆ ಅಂದರೆ ಎದಕ್ಕೆ ಹಿಡಿಯುತ್ತೆ ಅಂತಂದರೆ, ಇಲ್ಲಿ ನಮ್ಮ ದಾರ ಈ ರೀತಿ ಜೋಡಣೆ ಅಂದರೆ ಡಬಲ್ ಟ್ವಿಸ್ಟ್ ಆದಾಗ ಮಾತ್ರ ಟೈಮ್ ಹಿಡಿಯುತ್ತೆ. ಇಲ್ಲಿ ದಾರ ಟ್ವಿಸ್ಟ್ ಆಗದೆ ಇರೋ ಥರ ನಾವು ನೋಡಿಕೊಂಡ್ರೆ ತುಂಬ ಫಾಸ್ಟಾಗಿ ಕೆಲಸನ ಕಂಪ್ಲೀಟ್ ಮಾಡ್ಬೋದು. ಅದಕ್ಕೆ ಏನು ಮಾಡಬೇಕು ನಾವು ಅಂತಂದರೆ, ಜಸ್ಟ್ ಇಲ್ಲಿ ಚೂಜಿ ಸುಚ್ಚಿದಾಗೆ ಇಲ್ಲಿ ತೊಗೊಂಡ್ಬಿಡ್ಬೇಕು. ಆಗ ಮಾತ್ರ ನಮಗೆ ಕೆಲಸ ಈಸಿಯಾಗಿ ಕಾಣುತ್ತೆ. ಆದಷ್ಟು ಸೂಜಿಯನ್ನು ದೊಡ್ಡದಾಗಿ ತೆಗೆದುಕೊಳ್ಳಿ. ಸೊ ಅವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಸಣ್ಣ ಸೂಜಿ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಸಣ್ಣ ಸೂಜಿ ಅಂದರೆ ಕಾಜು ಮಾಡೋ ಸೂಜಿನ ತೆಗೆದುಕೊಂಡಿದ್ದೀನಿ. ನೀವು ದೊಡ್ಡ ಸೂಜಿಯನ್ನು ಬಳಸಿ, ಸೊ ನಿಮಗೆ ಜಲ್ದಿ ಆಗುತ್ತೆ. ಓಕೆನಾ? ಕೆಲಸ ಯಾವಾಗಲೂ ಎಷ್ಟು ಫಾಸ್ಟಾಗಿ ನಾವು ಕ್ಲಿಯರ್ ಮಾಡ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಯಾಕಂದರೆ ಮುಂದೆ ಬೇರೆ ಕೆಲಸ ಇರುತ್ತಲ್ವ ನಮಗೆ, ಇದನ್ನೇ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ. ಸೊ ಹಾಗಾಗಿ ಟೈಮ್ ತೆಗೆದುಕೊಂಡು ಮಾಡಿ ಕಲೀರಿ. ಫಸ್ಟ್ ಕೆಲಸನ ಅದರ ಫುಲ್ ಡೀಟೇಲ್ಸ್ ನೀವು ತಿಳ್ಕೊಳ್ಳಿ. ಅಂದರೆ ನೀವು ಫುಲ್ ಪೂರ್ತಿ ಪ್ರಾಸೆಸ್ ನಿಮಗೆ ಹೇಳಿದೆ, ಎಲ್ಲಿಂದ ಸೂಜಿ ಹಾಕಬೇಕು, ಯಾವ ರೀತಿ ತೆಗಿಬೇಕು ಅಂತಕ್ಕಂಥದ್ದೆಲ್ಲ ಡೀಟೇಲ್ಸನ್ನ ನಿಮ್ಗೆ ಹೇಳಿದ್ದೀನಿ. ಸೊ ಇದನ್ನು ಫಾಲೋ ಅಪ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು ಎರಡು ನಿಮಿಷದಲ್ಲಿ ಹಾಕ್ತೀರಿ. ನೋಡಿ, ನಾನು ಅವಾಗ ಎಷ್ಟೊತ್ತು ಒದ್ದಾಡಿದೆ, ನಿಮ್ಮ ಎದುರಿಗೇ ಒದ್ದಾಡಿದೆ, ಎಲ್ಲೂ ವೀಡಿಯೋನ ಎಡಿಟ್ ಮಾಡಿಲ್ಲ, ಎಲ್ಲೂ ವೀಡಿಯೋನ ಕಟ್ ಮಾಡಿಲ್ಲ. ಯಾಕೆ ಅಂತಂದರೆ ಅರ್ಥ ಆಗಬೇಕು, ಕೆಲಸ ಇದೇ ರೀತಿ ಬರುತ್ತೆ. ಇಲ್ಲಿ ಟ್ವಿಸ್ಟ್ ಇರೋದ್ರಿಂದಲೇ ನಮಗೆ ಲೇಟ್ ಆಗ್ತದೆ. ಟ್ವಿಸ್ಟ್ ಇಲ್ಲ ಅಂದರೆ ತುಂಬ ಫಾಸ್ಟ್ ಆಗುತ್ತೆ. ತುಂಬ ಫಾಸ್ಟ್ ಆಗಬೇಕು ಮೀನ್ಸ್ ನಾವು ಸೂಜಿ ಸುಚ್ಚ ಸುಚ್ಚಿದ ತಕ್ಷಣವೇ ಅದರೊಳಗಡೆ ಇಲ್ಲಿ ದಾರ ಎಳ್ಕೊಂಡ್ಬಿಡ್ಬೇಕು. ಸೊ ಅವಾಗ ನಮಗೆ ಕ್ಲಿಯರಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಕೆಲಸನ ಅರ್ಥ ಮಾಡ್ಕೋಬೇಕು. ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಕೆಲಸ ಫಾಸ್ಟಾಗಿ ಮಾಡಲಿಕ್ಕೆ ಸಾಧ್ಯ ವೀಕ್ಷಕರೇ. ಕಂಟಿನ್ಯೂವನ್ನು ಮಾಡಬೇಕಾಗತ್ತೆ. ಕಂಪ್ಲೀಟಾಗಿ ಮಾಡಿದ್ರೆ ನಿಮಗೆ ಪೂರ್ತಿ ಓವರ್ಲಾಕ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗುತ್ತೆ ವೀಕ್ಷಕರೇ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುವಂಥ ಟಿಪ್ಪನ್ನಾಗಲಿ ಅಥವಾ ಓವರ್ಲಾಕ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ನಮ್ಮ S P B tailor ಕಡೆಯಿಂದ ಮತ್ತು ನನ್ನ ಎಲ್ಲ ವೀಕ್ಷಕರ ಕಡೆಯಿಂದ ಕೂಡ ಕಲಿಸಿ ಕಲಿಯೋಣ ಅನ್ನೋ ಚಾನಲ್ಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ಇದೇ ರೀತಿ ನೀವು ಹೇಳ್ಕೊಡ್ತಾ ಇರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ. ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸನ್ನು ಮಾಡೋದನ್ನು ಮಾತ್ರ ಮರಿಬೇಡಿ.